ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ಭಕ್ತರೊಂದಕ್ಕೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಿಂದಿನ ಸಂಚಿಕೆಯಲ್ಲಿ ನಾವು ನಾಗಶಾಪದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಮ್ಮೊಡನೆ ಪ್ರಸ್ತಾಪವನ್ನು ಮಾಡಿದ್ವಿ. ಆ ಒಂದು ನಾಗಶಾಪಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಪರಿಹಾರಗಳನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ನಾಗಶಾಪ ಹೇಗೆ ಹೇಗೆ ಮನುಷ್ಯನ ಜೀವನದಲ್ಲಿ ಪರಿಣಾಮವನ್ನು ಬೀರುತ್ತೆ ಮತ್ತು ಆ ನಾಗಶಾಪದಿಂದಾಗಿ ಮನುಷ್ಯ ಸಂಕುಲಕ್ಕೆ ಎಷ್ಟೊಂದು ತೊಂದರೆ ಉಂಟಾಗುತ್ತೆ ಅಂತಕ್ಕಂಥದ್ದು, ಮತ್ತು ಆ ಒಂದು ನಾಗಶಾಪದಿಂದ ಮನುಷ್ಯನ ಜೀವನದಲ್ಲಿ ಆಗ್ತಕ್ಕಂತಹ ಕೆಲವೊಂದಿಷ್ಟು ಬದಲಾವಣೆಗಳನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಲಾಗಿತ್ತು. ಅಂತಹ ನಾಗಶಾಪವನ್ನು ಹೇಗೆ ಪರಿಹಾರ ಮಾಡಿಕೊಳ್ಬೋದು ಅಂತಕ್ಕಂಥ ವಿಚಾರವನ್ನು ನೋಡೋಣ. ಮೊದಲನೇದಾಗಿ ಆಶ್ಲೇಷ ಬಲಿ ಅಂತಕ್ಕಂತಹ ಒಂದು ಪೂಜೆಯನ್ನು ಮಾಡ್ತಕ್ಕಂಥದ್ದು, ನಾಗಶಾಂತಿ ಹೋಮವನ್ನು ಮಾಡ್ತಕ್ಕಂಥದ್ದು, ಸರ್ಪ ಸಂಸ್ಕಾರವನ್ನು ಮಾಡ್ತಕ್ಕಂಥದ್ದು, ಹಾಗೆ ಪ್ರತಿ ಮಂಗಳವಾರ ಪ್ರತಿ ಷಷ್ಠಿಯಂದು ಕೆಲವೊಂದಿಷ್ಟು ನಾಗರಿಗೆ ಸಂಬಂಧಪಟ್ಟ ಹಾಗೆ ಪೂಜೆಗಳನ್ನು ಮಾಡ್ತಕ್ಕಂಥದ್ದು. ಒಂದು ಜಾತಕ ದೋಷ ಅಂತ ಹೇಳಿ ನಮ್ಮ ಒಂದು ಶಾಸ್ತ್ರದಲ್ಲಿ ಬರುತ್ತೆ. ನಾವು ಹೇಳಿದಾಗೆ ಕುಜದೋಷ, ನಾಗದೋಷ, ಸರ್ಪದೋಷ, ಕಾಳು ಸರ್ಪದೋಷ ಅಂತೆಲ್ಲ ನೋಡ್ತಾ ಹೋಗ್ತೀವಿ. ಕೆಲವೊಂದಿಷ್ಟು ಜನರಿಗೆ ಕೆಲವೊಂದಿಷ್ಟು ಪ್ರಮಾಣದಲ್ಲಿ ದೋಷ ತಾಗ್ತಕ್ಕಂಥದ್ದು. ಅಂದರೆ ನಾಗಶಾಪ ನಾಗದೋಷ ಅಂತಕ್ಕಂಥ ಎಲ್ಲರಿಗೂ ಒಂದೇ ಪ್ರಮಾಣದಲ್ಲಿ ಇರೋಲ್ಲ, ಬೇರೆ ಬೇರೆ ರೀತಿಯಲ್ಲಿ ಅದು ಏನು ಕೇಳಿದ್ರೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ ಹೇಳ್ತಾರೆ. ಹೇಗೆ ಅಂತಂದರೆ, ಈಗ ನಾನು ಆಗಲೇ ಹೇಳಿದಾಗೆ ಕಲ್ಯಾಣ ವಿಳಂಬ ಆಗ್ತಕ್ಕಂಥದ್ದು, ವಿಪರೀತವಾದಂಥ ಆರೋಗ್ಯ ಸಮಸ್ಯೆ, ವಿಪರೀತವಾದಂತಹ ಕೌಟುಂಬಿಕ ಕಲಹ, ಮತ್ತು ಜೀವನದಲ್ಲಿ ಏನಾದ್ರು ಮಾಡಿಕೊಳ್ಬೇಕು ಅಂದಾಗ ಯಾವುದೇ ರೀತಿಯಲ್ಲಿ ಆ ಒಂದು ಕೆಲಸಗಳು ಆಗದೇ ಇರತಕ್ಕಂಥದ್ದು, ಒಂದು ವ್ಯವಹಾರ ದೃಷ್ಟಿಯಿಂದ ಆಗಿರ್ಬೋದು, ಹಾಂ ಒಂದು ಒಂದು ಸೈಟನ್ನು ತೊಗೊಂಡು ಮನೆಯನ್ನು ಕಟ್ಟಬೇಕು ಸ್ವಾಮಿ ಅಂತಕ್ಕಂಥ ವಿಚಾರ ಆಗಿರ್ಬೋದು, ಹಾಂ ಅಥವಾ ನಮ್ಮದೇ ಆದಂತಹ ಒಂದು ಚಿಕ್ಕದಾಗಿರ್ತಕ್ಕ ಉದ್ಯೋಗವನ್ನು ಪ್ರಾರಂಭ ಮಾಡೋಣ ಅಂತ ಆಗಿರ್ಬೋದು. ಇವು ಯಾವುದು ಕೂಡ ಏನು ಕೇಳಿದ್ರೆ ಸರಿಯಾದ ಸಮಯಕ್ಕೆ ಆಗದೇ ಇರತಕ್ಕಂಥ ವಿಚಾರದಲ್ಲಿ ಬಂದಾಗ ನಾವು ಏನು ಕೇಳಿದ್ರೆ ಖಂಡಿತವಾಗಲೂ ಈ ಒಂದು ಪೂಜೆನ ಮಾಡಿಸ್ಕೊಳ್ಬೇಕಾಗತ್ತೆ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಈ ರೀತಿಯಾದಂಥ ನಾಗಶಾಪ ಮತ್ತು ನಾಗದೋಷಕ್ಕೆ ಸಂಬಂಧಪಟ್ಟ ಹಾಗೆ, ನಾಗಹತ್ಯ ದೋಷಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷ ರೀತಿಯಲ್ಲಿ ನಮ್ಮ ಒಂದು ಭಾರತ ದೇಶದಲ್ಲಿ ಅಂತಲೇ ಹೇಳ್ಬೋದು, ವಿಶೇಷ ರೀತಿಯಲ್ಲಿ ಅಲ್ಲಿ ಪೂಜೆ ಪುನಸ್ಕಾರಗಳು ಆಗ್ತಕ್ಕಂಥದ್ದು.
ಅಲ್ಲಿ ಭಗವಂತ ತಮಗೆ ಶಕ್ತಿ ಕೊಟ್ಟಿದ್ದಲ್ಲಿ, ಅಂದರೆ ಎಲ್ಲರಿಗೂ ಕೂಡ ಎಲ್ಲ ರೀತಿ ಶಕ್ತಿಯನ್ನು ಭಗವಂತ ಕೊಟ್ಟಿರಲ್ಲ. ಅಂದರೆ ಅಲ್ಲಿಗೆ ಹೋಗಬೇಕು ಅಂದರೆ ಒಂದಿಷ್ಟು ಹಣ ಖರ್ಚಾಗ್ತಕ್ಕಂಥದ್ದು, ಅಲ್ಲಿ ಉಳಿಬೇಕಾದಂಥ ಪರಿಸ್ಥಿತಿ ಬಂದರೆ ಉಳಿ ಉಳಿಬೇಕಾಗತ್ತೆ. ಅಲ್ಲಿ ಅರ್ಚಕರು ಹೇಳಿದ ಹಾಗೆ ಕೆಲವೊಂದಿಷ್ಟು ಮಾರ್ಗಗಳನ್ನು ನಾವು ಅನುಕರಣೆ ಮಾಡಬೇಕಾಗತ್ತೆ. ಅದನ್ನು ಮಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಕೇಳಿದ್ರೆ ನಿಮ್ಮ ಕೆಲವೊಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದು. ಅಕಸ್ಮಾತ್ ಸ್ವಾಮಿ ನಾವು ಬಡವರು, ನಮಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದಿಷ್ಟು ಹಣವನ್ನು ಖರ್ಚು ಮಾಡಲಿಕ್ಕೆ ಕಷ್ಟ ಆಗುತ್ತೆ, ನಾವು ಇರ್ತಕ್ಕಂಥ ಸ್ಥಳದಲ್ಲೇ ಏನಾದ್ರು ಈ ನಾಗದೋಷಕ್ಕೆ ನಾಗಶಾಪಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರವನ್ನು ಕಂಡುಕೊಳ್ಬೋದೇ ಅಂತ ತಮ್ಮಲ್ಲಿ ಪ್ರಶ್ನೆ ಮೂಡಿದಾಗ ಅದಕ್ಕೆ ನಮ್ಮಿಂದ ಉತ್ತರ ಏನು ಸಿಗುತ್ತೆ ಅಂತ ಕೇಳಿದ್ರೆ, ಮೊದಲನೇದಾಗಿ ನಾಗಶಾಂತಿ ಹೋಮ ಅಂತಕ್ಕಂಥದ್ದು, ಆಶ್ಲೇಷ ಬಲಿಪೂಜೆ ಅಂತಕ್ಕಂಥದ್ದು ಮಾಡಲೇಬೇಕಾಗಿತ್ತು. ತಮಗೆ ಗೊತ್ತಿರತಕ್ಕಂಥ ಅರ್ಚಕರ ಬಳಿ ಹೋಗಿ ಅಲ್ಲಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡ ಖಂಡಿತವಾಗಲೂ ಕೂಡ ಆ ಅರ್ಚಕರು ನಿಮ್ಮ ಒಂದು ಪರಿಸ್ಥಿತಿಗೆ ತಕ್ಕನ ಹಾಗೆ ಕೆಲವೊಂದಿಷ್ಟು ಪೂಜೆಗಳನ್ನು ಮಾಡಿಕೊಡ್ತಾರೆ, ಕೆಲವೊಂದಿಷ್ಟು ಪರಿಹಾರವನ್ನು ನಿಮಗೆ ಹೇಳ್ತಾರೆ. ಈ ಒಂದು ಆಶ್ಲೇಷ ಬಲಿ, ನಾಗಶಾಂತಿ ಹೋಮ ಅಥವಾ ಸರ್ಪ ಸಂಸ್ಕಾರವನ್ನು ಮಾಡಿದಾಗಲೂ ಕೂಡ ತಮಗೆ ಕೆಲವೊಂದಿಷ್ಟು ಪರಿಹಾರ ಸಿಕ್ಕೋದಿಲ್ಲ. ಎಷ್ಟೋ ಜನರು ನಮ್ಮ ಹತ್ರ ಬಂದು ಪ್ರಶ್ನೆ ಮಾಡ್ತಾ ಇರ್ತಾರೆ, ಸ್ವಾಮಿ ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದ್ವಿ, ಆ ಕಾಳಹಸ್ತಿಗೂ ಹೋದ್ವಿ, ಎಲ್ಲ ಕಡೆಗೂ ಹೋದಾಗಲೂ ಕೂಡ ನಮಗೇನಾಯಿತು ಕೇಳಿದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳ ಪರಿಹಾರ ಸಿಕ್ಕಿಲ್ಲ, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳು ಆಗ್ತಾ ಇಲ್ಲ, ಕಲ್ಯಾಣ ವಿಳಂಬ ಆಗ್ತಾ ಇದೆ, ಸಂತಾನವಂತರು ಹೇಳೋ ಹಾಗೆ ಇಲ್ಲ, ಹಾಂ ಆರೋಗ್ಯ ಸಮಸ್ಯೆ ವಿಪರೀತವಾಗ್ತಾ ಇದೆ, ಯಾವುದಕ್ಕೂ ಪರಿಹಾರ ಸಿಗ್ತಿಲ್ಲ ಅಂತಕ್ಕಂತಹ ಮಾತು ನಮಗೆ ಕೇಳಿ ಬರ್ತಾ ಇರುತ್ತೆ. ಅಂದಾಗ ಏನು ಮಾಡಬೇಕು? ಒಂದು ಮನುಷ್ಯನಿಗೆ ಒಂದು ಕಾಯಿಲೆ ಅಂತ ಬಂದಾಗ ಆತನು ಏನು ಮಾಡ್ತಾನೆ ಕೇಳಿದ್ರೆ, ಆಸ್ಪತ್ರೆಗೆ ಹೋಗಿ ಒಂದಿಷ್ಟು ಅದಕ್ಕೆ ತಕ್ಕನಾದಂತಹ ಔಷಧಿಗಳನ್ನು ತೆಗೆದುಕೊಂಡು ಬಂದು ಸ್ವೀಕಾರ ಮಾಡ್ತಾನೆ. ಆ ಔಷಧಿಗಳನ್ನು ಆ ಒಂದು ವೈದ್ಯರು ಹೇಳೋ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇಂತಿಂತಹ ಪದಾರ್ಥಗಳನ್ನು ತಿನ್ನಬೇಡಿ ಅಂತ ಹೇಳಿ ಕಳಿಸ್ತಾರೆ. ಅದರ ಅರ್ಥ ಅವರು ಕೊಡ್ತಕ್ಕಂಥ ಔಷಧಿ ತಮ್ಮ ದೇಹಕ್ಕೆ ಒಗ್ಗಿ, ಅಂದರೆ ತಮ್ಮ ದೇಹಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕಾದ್ರೆ ಒಂದಿಷ್ಟು ಪದಾರ್ಥವನ್ನು ಸ್ವೀಕಾರ ಮಾಡಬೇಡಿ, ಅಂದರೆ ಎಣ್ಣೆ ಪದಾರ್ಥ ತಿನ್ನಬೇಡಿ ಅಂತ ಹೇಳಿ ಕಳಿಸ್ತಾರೆ, ನಂಜಿನ ಪದಾರ್ಥ ತಿನ್ನಬೇಡಿ ಅಂತ ಹೇಳಿ ಕಳಿಸ್ತಾರೆ. ಯಾಕೆ ಹಂಗೆ ಹೇಳ್ತಾರೆ ಅಂತ ಕೇಳಿದ್ರೆ, ನಿಮ್ಮ ಶರೀರ ಮೊದಲನೇ ಥರ ಆಗಬೇಕು ಅಂದರೆ ನಿಮ್ಮ ಶರೀರಕ್ಕೆ ಒಂದು ಇಮ್ಯುನಿಟಿ ಪವರ್ ಅಂತಕ್ಕಂಥದ್ದು ಬರಬೇಕು, ರೋಗ ನಿರೋಧಕ ಶಕ್ತಿ ಅಂತ ಏನು ಕರಿತೀವಿ ಅದು ಬರಬೇಕಾಗತ್ತೆ. ಅದು ಬಂದಾಗ ಏನಾಗುತ್ತೆ ಕೇಳಿದ್ರೆ ಆ ಕಾಯಿಲೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಮತ್ತೆ ಆ ಕಾಯಿಲೆ ನಿಮಗೆ ಬರೋದಿಲ್ಲ. ಡಾಕ್ಟ್ರು ಮತ್ತೆ ಏನು ಹೇಳಿ ಕಳಿಸ್ತಾರೆ ಕೇಳಿದ್ರೆ, ನಿಮಗೆ ವೈದ್ಯರು ಈ ಒಂದು ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಔಷಧಿ ನಾನು ನಿಮಗೆ ಕೊಟ್ಟಿರ್ತೇನೆ, ಅದರ ಪ್ರಕಾರವಾಗಿ ಒಳ್ಳೆಯ ರೋಗ ನಿರೋಧಕ ಶಕ್ತಿ ಬರ್ತಕ್ಕಂಥ ಆಹಾರವನ್ನು ಸ್ವೀಕಾರ ಮಾಡಿ, ಒಳ್ಳೆ ಒಳ್ಳೆ ತರಕಾರಿಗಳನ್ನು ಸ್ವೀಕಾರ ಮಾಡಿ, ಸೊಪ್ಪನ್ನು ಸ್ವೀಕಾರ ಮಾಡಿ, ಹೌದಲ್ಲ, ಹಾಲು ಮತ್ತು ಹಣ್ಣನ್ನು ಸ್ವೀಕಾರ ಮಾಡಿ, ಇದೆಲ್ಲ ಹೇಳ್ತಾರೆ. ಸರಿಯಾದ ಸಮಯಕ್ಕೆ ವ್ಯಾಯಾಮ ಮಾಡಿ, ಇವೆಲ್ಲವನ್ನು ಹೇಳಿ ಕಳಿಸ್ತಾರೆ. ಅವಾಗ ನೀವೇನು ಮಾಡ್ತೀರಿ ಕೇಳಿದ್ರೆ ಅದನ್ನು ಒಪ್ಪಿಕೊಂಡು ಬಂದು ಮನೆಗೆ ಆ ರೀತಿಯಂತಹ ಒಂದು ನಿಯಮಗಳನ್ನು ಪಾಲನೆ ಮಾಡ್ತೀರಿ. ಆವಾಗ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ.
ನೀವು ಮಧ್ಯದಲ್ಲಿ ಅವರು ಹೇಳಿರ್ತಕ್ಕಂತಹ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡದೇ ಇದ್ದಲ್ಲಿ, ಅಂದರೆ ಜ್ವರ ಹೋಯ್ತಂದ ತಕ್ಷಣ ಮತ್ತೆ ನಾವು ಬೇಡವಾದಂಥ ಪದಾರ್ಥಗಳನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಹಾಂ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳದೇ ಇರತಕ್ಕಂಥದ್ದು, ಹಾಂ ಕೆಲವೊಂದಿಷ್ಟು ಜಂಕ್ ಫುಡ್ ಅಂತ ನೀವೇನು ಕರಿತೀರಿ ಆ ಫಾಸ್ಟ್ ಫುಡನ್ನು ತಿಂತಕ್ಕಂಥದ್ದು, ಇವೆಲ್ಲ ಮಾಡಿದಾಗ ಏನಾಗುತ್ತೆ ಕೇಳಿದ್ರೆ ಶರೀರ ದುರ್ಬಲವಾಗ್ತಾ ಹೋಗುತ್ತೆ. ಮತ್ತೆ ಏನಾಗುತ್ತೆ, ಅನಾರೋಗ್ಯಕ್ಕೆ ನಾವು ಪೀಡಿತರಾಗ್ತೀವಿ. ಅವಾಗ ನಾವೇನು ಮಾಡ್ತೀವಿ, ನಾವು ಹೋದಂಥ ವೈದ್ಯರು ಚೆನ್ನಾಗಿ ಔಷಧಿಯನ್ನು ಕೊಟ್ಟಿಲ್ಲ, ಮತ್ತೊಬ್ಬ ವೈದ್ಯರ ಬಳಿ ಹೋಗೋಣ ಅಂತ ನೀವೇನು ಮಾಡ್ತೀರಿ, ಮತ್ತೆ ಬೇರೆ ವೈದ್ಯರು ಕಾಣ್ತೀರಿ. ಅಲ್ಲಿ ಹೋದಾಗಲೂ ನಿಮ್ಗೆ ಅದೇ ಹೇಳ್ತಾರೆ ಅವರು, ನಿಮ್ಗೆ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಒಂದು ಔಷಧಿಯನ್ನು ಕೊಡ್ತಾರೆ. ಅವರೂ ಕೊನೆಗೆ ಹೇಳೋದೇನಂತ ಕೇಳಿದ್ರೆ, ಔಷಧಿಯನ್ನು ಸರಿಯಾಗಿ ತೊಗೊಳ್ಳೋ ಜೊತೆಗೆ ಬಿಸಿ ನೀರನ್ನು ಕುಡಿಬೇಕು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಆಹಾರ ಸೇವನೆ ಮಾಡಬೇಕು, ವ್ಯಾಯಾಮ ಮಾಡಬೇಕು ಅಂತ ಹೇಳೇ ಕಳಿಸ್ತಾರೆ ನಿಮ್ಗೆ ಅವರು, ಬೇರೆ ಏನು ಹೇಳಲ್ಲ ಅವರು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬರು ಅರ್ಚಕರ ಬಳಿಗೆ, ಒಬ್ಬ ಪುರೋಹಿತರ ಬಳಿಗೆ ನೀವು ಹೋದಾಗ ಎಲ್ಲರೂ ಕೂಡ ನಿಮಗೆ ತಕ್ಕನಾದಂತಹ ದೋಷಕ್ಕೆ ಸರಿಯಾದ ರೀತಿಯಲ್ಲಿ ಪರಿಹಾರ ಹೇಳಿ ಕಳಿಸಿರ್ತಾರೆ. ಅದನ್ನ ನೀವೇನು ಮಾಡ್ತೀರಿ ಅಂತಂದರೆ ಬ್ರಾಹ್ಮಣರ ಮೇಲೆ ಅನುಮಾನ ಪಡ್ತಕ್ಕಂಥದ್ದು, ದೇವರ ಮೇಲೆ ಅಪನಂಬಿಕೆ ಪಡ್ತಕ್ಕಂಥದ್ದು, ಇವೆಲ್ಲ ಮಾಡಿದಾಗ ಏನಾಗುತ್ತೆ ಕೇಳಿದ್ರೆ ಯಾವ ಪರಿಹಾರನೂ ಭಗವಂತ ಕೊಡಲ್ಲ. ಈಗ ನಾವು ಮನುಷ್ಯರು, ದೇವರಲ್ಲ, ಹೌದಲ್ಲ? ನಮಗೆ ಕೊಟ್ಟಿರ್ತಕ್ಕಂಥ ಕೆಲವೊಂದು ಗುರುಮುಖಿಯನ ಜ್ಞಾನವನ್ನು ಸಮಾಜದ ಒಳಿತಿಗಾಗಿ ನಾಲ್ಕು ಜನರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ಭಾವನೆಯನ್ನು ಹೊಂದಿ ನಾವು ಹೇಳ್ತಾ ಇರ್ತೀವಿ. ಯಾರೇ ಅರ್ಚಕರು ಪೂಜೆ ಪುನಸ್ಕಾರವನ್ನು ಮಾಡಿದವರು ಕೂಡ ಸರ್ವೇ ಜನ ಸುಖಿನ ಭವಂತು ಅಂತಕ್ಕಂಥ ತಾವೆಲ್ಲರೂ ಕೇಳಿದಿರಿ. ಅದರ ಅರ್ಥ ಅವ್ರಿಗೆ ಎಷ್ಟೇ ವಿದ್ಯೆ ಇರ್ಬೋದು, ಪಾಂಡಿತ್ಯ ಇರ್ಬೋದು, ಅವ್ರ ಹತ್ರ ಹಣ ಇರ್ಬೋದು, ಏನೇ ಇರ್ಬೋದು, ಆದರೆ ಪೂಜೆ ಆದ ನಂತರದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಏನು ಕೇಳಿದ್ರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಭಾವನೆಯನ್ನು ಹೊಂದಿ ಮಾಡ್ತಾರೆ. ಇದನ್ನು ಮಾಡ್ತಕ್ಕಂಥದ್ದು ಒಬ್ಬ ಅರ್ಚಕ, ಒಬ್ಬ ಪುರೋಹಿತ ವರ್ಗದವ್ರು ಮಾತ್ರ ಮಾಡ್ತಾರೆ ಈ ಕೆಲಸನ, ಜಗತ್ತಲ್ಲಿ ಯಾರು ಇದನ್ನು ಮಾಡಲ್ಲ. ಅಂದಾಗ ನಾವು ತಿಳ್ಕೊಳ್ಬೇಕು ನಮ್ಮ ಧರ್ಮ ಪರಂಪರೆ ಎಷ್ಟು ಒಳ್ಳೆಯದು ಅಂತ ಹೇಳ್ಬಿಟ್ಟು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದಿಷ್ಟು ಪರಿಹಾರವನ್ನು ನಾವು ಒಬ್ಬ ಅರ್ಚಕರ ಬಳಿಗೆ ಕೇಳಿದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಅನುಕರಣೆ ಮಾಡ್ತಕ್ಕಂಥದ್ದು. ಅಕಸ್ಮಾತ್ ನಮಗೆ ಏನಾದ್ರು ಅವ್ರು ಹೇಳಿರ್ತಕ್ಕಂಥ ಪರಿಹಾರ ಸರಿ ಆಗಲಿಲ್ಲ ಅಥವಾ ಸರಿ ಅನಿಸ್ಲಿಲ್ಲ ಅಂದಾಗ ಮತ್ತೋರ್ವ ಗುರುಗಳನ್ನು ಹುಡುಕಬೇಕು. ಹುಡುಕಿ ಅವರಿಂದ ಏನು ಮಾಡ್ಬೇಕು ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನು ಸರಿಯಾದ ರೀತಿಯಲ್ಲಿ ವಿವರಣೆಯನ್ನು ಕೊಟ್ಟು ಮತ್ತೆ ನಾವು ಮಾಡಿರ್ತಕ್ಕಂಥ ಕೆಲವೊಂದು ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು. ಭಗವಂತನ ಹತ್ರ ಆಗಿರ್ಬೋದು, ಅರ್ಚಕರ ಅಂದರೆ ಜ್ಯೋತಿಷಿಗಳ ಹತ್ರ ಆಗಿರ್ಬೋದು, ವೈದ್ಯರ ಹತ್ರ ಆಗಿರ್ಬೋದು, ನಾವು ನಮ್ಮ ತಪ್ಪನ್ನ ಒಪ್ಕೊಳ್ಬೇಕಾಗತ್ತೆ. ಯಾಕೆ ಹೇಳಿ ನೋಡೋಣ. ನಿಮಗಿರ್ತಕ್ಕಂಥ ಸಮಸ್ಯೆಯನ್ನು ಹೇಳಿದಾಗಲೇ ವೈದ್ಯರು ನಿಮಗೆ ಔಷಧಿ ಕೊಡ್ತಾರೆ, ಪರಿಹಾರ ಮಾಡಿಕೊಡ್ತಾರೆ. ಅದು ತಕ್ಕನಾಗಿ ನಿಮ್ಮ ಏನು ಕೇಳಿದ್ರೆ ದೇಹವನ್ನು ಪರೀಕ್ಷೆ ಮಾಡ್ತಾರೆ. ಅದೇ ರೀತಿಯಾಗಿ ನೀವು ಒಬ್ಬ ಜ್ಯೋತಿಷಿಗಳ ಹತ್ರ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ನಿಮಗೆ ಏನು ಸಮಸ್ಯೆ ಕಾಡ್ತಾ ಇದೆ, ಯಾವ ಪರಿಹಾರವನ್ನು ಹೇಳಿದ್ರೆ ಇವರಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ವಿಚಾರವನ್ನು ಅವ್ರು ಹೇಳ್ತಾರೆ.
ಈ ರೀತಿಯಾಗಿ ಮಾಡಿದಾಗ ಈ ದೋಷ ಪರಿಹಾರ ಆಗ್ತಕ್ಕಂಥದ್ದು. ಆಗಲೇ ಹೇಳಿದಾಗೆ ನಮ್ಮ ನಮ್ಮ ಶಕ್ತ್ಯಾನುಸಾರ ಅಂತ ಹೇಳಿದೆ. ಶಕ್ತ್ಯಾನುಸಾರ ಅಂತಂದರೆ ಏನು ಕೇಳಿದ್ರೆ, ಭಗವಂತ ನಮಗಷ್ಟು ಅನುಕೂಲ ಮಾಡಿಲ್ಲ ಸ್ವಾಮಿ ನಾಗಶಾಪವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿಪೂಜೆ, ನಾಗಶಾಂತಿ ಹೋಮ ಇಷ್ಟೆಲ್ಲ ಹೇಳಿದ್ರಿ ನೀವು, ಮಾಡಿಸ್ಕೊಳ್ಳಿಕ್ಕಾಗಿಲ್ಲ, ಬಡವರಿದ್ದೀವಿ, ಎಂತ ಮಾಡೋದು, ಏನು ಮಾಡ್ಬೇಕು ನಾವು, ಪರಿಹಾರನೇ ಇಲ್ವಾ ಹಂಗಂದ್ರೆ ಅಂತ ಕೇಳಿದಾಗ ಖಂಡಿತವಾಗಲೂ ಪರಿಹಾರ ಇರುತ್ತೆ. ಭಗವಂತ ಇರೋರ್ಗೂ ಒಂದೇ, ಇಲ್ಲೇ ಇರೋರ್ಗೂ ಒಬ್ಬನೇ, ಹೌದಲ್ಲ? ಹಣ ಇರೋರ ಹತ್ರನೂ ದೇವರಿರ್ತಾನೆ, ಹಣ ಇಲ್ಲದೇ ಇರೋ ಹತ್ರನೂ ದೇವರಿರ್ತಾನೆ. ಇದರರ್ಥ ಭಗವ ದೇವರು ಎಲ್ಲರಿಗೂ ಇರ್ತಾನೆ ಹೇಳಿ. ಏನು ಮಾಡ್ಬೋದು ಅಂದಾಗ, ಪ್ರತಿನಿತ್ಯ ನೀವು ಹೇಗೆ ಒಂದು ಆರೋಗ್ಯ ದೃಷ್ಟಿಯಿಂದ ಆಹಾರವನ್ನು ಸೇವನೆ ಮಾಡ್ತೀರಿ, ಒಂದು ದೈಹಿಕವಾಗಿ ಪ್ರಬಲವಾಗಬೇಕು ಮತ್ತು ಒಳ್ಳೆ ಆಯುಷ್ಯ ಸಿಗಬೇಕು, ಒಳ್ಳೆ ಆರೋಗ್ಯ ಸಿಗಬೇಕು ಅಂತ ಹೇಳಿ ನೀವು ಪ್ರತಿನಿತ್ಯವಾಗಿ ಒಳ್ಳೆ ಒಳ್ಳೆ ಪದಾರ್ಥವನ್ನು ಸ್ವೀಕಾರ ಮಾಡ್ತೀರಿ, ಅದನ್ನು ಯಾವಾಗಲೂ ಕೂಡ ಅನುಕರಣೆ ಮಾಡ್ತೀರಿ. ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗೆ ನೀವೇ ಪರಿಹಾರ ಕಂಡುಕೊಳ್ತಕ್ಕಂಥದ್ದು. ಆ ಪರಿಹಾರ ಹೆಂಗಿರಬೇಕು ಅಂತ ಕೇಳಿದ್ರೆ ಶಾಶ್ವತವಾಗಿರಬೇಕು. ಹೇಗೆ ಶಾಶ್ವತವಾಗಿ ಇಟ್ಕೊಳ್ಳೋದು ಅಂತಂದಾಗ, ತಮಗೆ ಪೂಜೆ ಪುನಸ್ಕಾರನ ಮಾಡಿಸ್ಲಿಕ್ಕೆ ಆಗಿಲ್ಲ ಅಂತ ಪಕ್ಷದಲ್ಲಿ ಪ್ರತಿ ಮಂಗಳವಾರ, ಪ್ರತಿ ಆಶ್ಲೇಷ ನಕ್ಷತ್ರ ಬಂದಾಗ ಅಥವಾ ಪ್ರತಿ ಷಷ್ಠಿ ಬಂದಾಗ, ಪ್ರತಿ ಮಂಗಳವಾರ ಅಥವಾ ಪ್ರತಿ ಷಷ್ಠಿ ಬಂದಾಗ ಅಥವಾ ಪ್ರತಿ ಆಶ್ಲೇಷ ನಕ್ಷತ್ರ ಬಂದಾಗ, ಅಂದರೆ ತಿಂಗಳಿಗೆ ಒಂದು ಸಾರಿ ಬರುತ್ತೆ, ಬಂದಾಗ ಏನು ಮಾಡಬೇಕು ಕೇಳಿದ್ರೆ, ಆ ಒಂದು ನಕ್ಷತ್ರ ಅಥವಾ ಒಂದು ತಿಥಿ ಅಥವಾ ಒಂದು ವಾರ, ಈ ದಿನಗಳಲ್ಲಿ ಪ್ರತಿ ದಿನವೂ ಕೂಡ ನೀವೇನು ಮಾಡಬೇಕು ಕೇಳಿದ್ರೆ ನಾಗರ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು. ರಚ್ಚೆ ಕಟ್ಟೆ ಅಂತ ತಾವೆಲ್ಲ ಕೇಳ್ತೀರಿ. ರಚ್ಚೆ ಕಟ್ಟೆ ಅಂಥೇಳಿ ಕೆಲವು ಜನ ಗೊತ್ತಾಗುತ್ತೆ ರಚ್ಚೆ ಕಟ್ಟೆ ಅಂದ್ರೆ ಏನು ಅಂತೇಳಿ, ಅಶ್ವತ್ಥ ಕಟ್ಟೆ ಅಂತೇಳಿ. ಅಲ್ಲಿ ನಾಗ ಪ್ರತಿಷ್ಠೆಯನ್ನು ಮಾಡಿರ್ತಾರೆ. ಅಲ್ಲಿ ಹೋಗಿ ಏನು ಕೇಳಿದ್ರೆ ಸ್ವಯಂ ಅಭಿಷೇಕ ಮಾಡಲಿಕ್ಕೆ, ಸ್ವಯಂ ಪೂಜೆ ಮಾಡಲಿಕ್ಕೆ ತಮ್ಮೆಲ್ಲರಿಗೂ ಅವಕಾಶ ಇರುತ್ತೆ. ಅಲ್ಲಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ತಲೆ ಸ್ನಾನವನ್ನು ಮಾಡ್ಕೊಂಡು ಆ ಒಂದು ನಾಗರ ಕಟ್ಟೆ ಹತ್ರ ಹೋಗಿ ತಾವೇನು ಮಾಡ್ಬೇಕು ಕೇಳಿದ್ರೆ, ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ತಮ್ಮಲ್ಲಿ ಶಕ್ತ್ಯಾನುಸಾರವಾಗಿ ಒಂದು ಗ್ಲಾಸ್ ಹಾಲು ಅಥವಾ ಒಂದು ಚೊಂಬು ಹಾಲು, ಅರ್ಧ ಲೀಟ್ರ್ ಒಂದು ಲೀಟ್ರ್ ಅಂತ ಏನು ಕರಿತೀರಿ, ಅಷ್ಟು ರೀತಿಯ ಪ್ರಮಾಣದ ಹಾಲನ್ನು ತೆಗೆದುಕೊಂಡು ಹೋಗಬೇಕು. ಅದಕ್ಕೆ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಭಗವಂತ ನಮ್ಮ ಒಂದು ಪಿತ್ರಾರ್ಜಿತವಾಗಿರ್ಬೋದು, ಸ್ವಯಾರ್ಜಿತವಾಗಿರ್ಬೋದು, ನಮ್ಮ ಪರಂಪರೆಯಿಂದಾಗಿರೋ ಬಂದಿರತಕ್ಕಂಥ ನಾಗದೋಷ ಪರಿಹಾರವಾಗಬೇಕು, ನಮಗಿರ್ತಕ್ಕಂಥ ಕಷ್ಟಗಳು ನಿವಾರಣೆ ಆಗಬೇಕು, ನಿನ್ನ ಒಂದು ಆಶೀರ್ವಾದ ಅನುಗ್ರಹ ಸದಾಕಾಲವಾಗಿ ನಮ್ಮ ಮನೆಯ ಮೇಲೆ, ನಮ್ಮ ಮನೆ ಇರ್ತಕ್ಕಂಥ ಸದಸ್ಯರ ಮೇಲೆ ಸದಾಕಾಲವಾಗಿ ಇರಬೇಕು ಅಂಥೇಳಿ ಮನಸಂಕಲ್ಪವನ್ನು ನೀವೇ ಮಾಡಿಕೊಂಡು ಆ ತುಂಬಿದ ತಾಮ್ರದ ಚೆಂಬಿನಲ್ಲಿರ್ತಕ್ಕಂಥ ಹಾಲಿಗೆ ಒಂದು ಚಿಟಿಕೆಯ ಪ್ರಮಾಣದಷ್ಟು ಅರಿಶಿಣವನ್ನು ಹಾಕ್ತಕ್ಕಂಥದ್ದು, ಹರಿದ್ರ ಅಂತ ಕರಿತೀವಿ, ಅದನ್ನು ಹಾಕ್ತಕ್ಕಂಥದ್ದು, ಅದನ್ನು ಕೈಯಲ್ಲಿಡಿದು ಸಂಕಲ್ಪವನ್ನು ಮಾಡ್ತಕ್ಕಂಥದ್ದು.
ನಾಗದೇವರಿಗೆ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಅಲ್ಲಿಗೆ ತಗೊಂಡು ಹೋಗಬೇಕು. ಏನೇನು? ಹಳದಿ ಬಣ್ಣದ ಪುಷ್ಪಗಳು, ಹಳದಿ ಅರಿಶಿನ ಬಣ್ಣದ ಪುಷ್ಪಗಳಂತ ಏನು ಕರಿತೀರಿ, ಆ ಒಂದು ಅರಿಶಿಣ ಬಣ್ಣದ ಪುಷ್ಪಗಳನ್ನು ಸೇವಂತಿಗೆ ಆಗಿರ್ಬೋದು, ಅರಿಶಿಣ ಬಣ್ಣದ ಬೇರೆ ಬೇರೆ ಪುಷ್ಪಗಳಾಗಿರ್ಬೋದು, ಅದನ್ನು ತೆಗೆದುಕೊಂಡು ಹೋಗಬೇಕು. ಆತನಿಗೆ ಇಷ್ಟವಾದಂಥ ಧೂಪವನ್ನು, ಅಗರಬತ್ತಿಗಳನ್ನು, ಕರ್ಪೂರವನ್ನು ಮತ್ತು ತುಪ್ಪದ ದೀಪವನ್ನು ಇಷ್ಟು ಪ್ರಮಾಣದಲ್ಲಿ ತಗೊಂಡು ಹೋಗ್ತಕ್ಕಂಥದ್ದು. ಮತ್ತು ಏನು ಕೇಳಿದ್ರೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಆ ಭಗವಂತನಿಗೆ ನೈವೇದ್ಯಕ್ಕೆ ತಮ್ಮ ಶಕ್ತ್ಯಾನುಸಾರ ಭಗವಂತ ಎಲ್ಲ ಅನುಕೂಲ ಮಾಡಿದ್ದ ಅಂತಂದರೆ ನೀವೊಂದಿಷ್ಟು ಸಿಹಿ ಪೊಂಗಲ್ ಅಂತ ಏನು ಕರಿತೀರಿ, ಸಿಹಿ ಪದಾರ್ಥವನ್ನಾಗಿರ್ಬೋದು ಮಾಡ್ಕೊಂಡು ಹೋಗ್ಬೋದು. ಏನೂ ಇಲ್ಲದ ಪಕ್ಷದಲ್ಲಿ, ಅಂದರೆ ಮಾಡಲಿಕ್ಕಾಗದ ಪಕ್ಷದಲ್ಲಿ ಏನು ಮಾಡ್ಬೇಕು ಹೇಳಿದ್ರೆ ಒಂದಿಷ್ಟು ಹಾಲನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ಚೂರು ಬೆಲ್ಲವನ್ನು ಹಾಕ್ಕೊಂಡು ತೆಗೆದುಕೊಂಡು ಹೋಗ್ಬೋದು. ಇನ್ನೂ ಏನೂ ಇಲ್ಲ ಪಕ್ಷದಲ್ಲಿ ಎಲೆ, ಅಡಿಕೆ ಮತ್ತು ಎರಡೊಂದಿಷ್ಟು ಬಾಳೆಹಣ್ಣು ಇದನ್ನು ತಗೊಂಡೋಗಿ ನೈವೇದ್ಯನ ಮಾಡ್ಕೊಂಡು ಬರ್ಬೋದು. ಮತ್ತು ಸ್ವಲ್ಪ ಅನುಕೂಲವಾದ ಆಗಿದ್ದರೆ ಏನು ಕೇಳಿದ್ರೆ ಮನೆಯಿಂದ ಸ್ವಲ್ಪ ಮೊಸರು ಮತ್ತು ಅನ್ನವನ್ನು ಮಿಶ್ರಣ ಮಾಡಿಕೊಂಡು ತೆಗೆದುಕೊಂಡು ಹೋಗ್ಬೋದು. ಇದನ್ನು ಮಡಿಯಿಂದ ತೆಗೆದುಕೊಂಡು ಹೋಗಿ ಅಲ್ಲಿ ಸಂಕಲ್ಪವನ್ನು ಮಾಡಿ ಮೊದಲಿಗೆ ಆ ನಾಗರಿಗೆ ನೀರನ್ನು ಹಾಕಿ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು. ನಂತರದಲ್ಲಿ ಹರಿದ್ರಾ ಮಿಶ್ರಿತ ಆ ಕ್ಷೀರವನ್ನು ಅರಿಶಿನ ಹಾಕಿ ಏನು ಮಿಶ್ರಣ ಮಾಡಿರ್ತೀರಿ, ಆ ಕ್ಷೀರವನ್ನು ಏನು ಕೇಳಿದ್ರೆ ಆ ಭಗವಂತನ ಮೇಲೆ ಹಾಕ್ತಕ್ಕಂಥದ್ದು. ನಿಮ್ಮ ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ಮನಸ್ಸಿನಲ್ಲಿ ಓಂ ನಮೋ ನಾಗರಾಜಾಯ ನಮಃ ಅಂತ ಹೇಳಿದ್ರೂ ಆಗತ್ತೆ. ಮಂತ್ರವನ್ನೇ ಕಲಿಬೇಕು ಹೇಳಿ ಯಾವ ಶಾಸ್ತ್ರದಲ್ಲಿ ಇಲ್ಲ. ಮನಃಶುದ್ಧಿಯಿಂದ ಮಾಡ್ತಕ್ಕಂಥ ಪೂಜೆಯನ್ನು ಭಗವಂತ ಖಂಡಿತವಾಗಲೂ ಮೆಚ್ಚುತ್ತಾನೆ. ತಮ್ಮೆಲ್ಲರಿಗೂ ಮಂತ್ರೋಪದೇಶ ಬೇಕು ಅಂದರೆ ಅದಕ್ಕೆ ತಕ್ಕನಾಗಿ ತಾವು ನಡ್ಕೊಳ್ಬೇಕಾಗತ್ತೆ. ಮಂತ್ರ ಕಲೀಲಿಕ್ಕೆ ಯಾರಿಗೂ ಕೂಡ ಏನು ಕೇಳಿದ್ರೆ ತೊಂದರೆ ಇಲ್ಲ. ಆದರೆ ಆ ಮಂತ್ರವನ್ನು ಕಲ್ತ ಮೇಲೆ, ಉಪದೇಶವನ್ನು ಪಡೆದುಕೊಂಡ ಮೇಲೆ ಅದನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಕೆಲವೊಂದಿಷ್ಟು ಮಂತ್ರಗಳನ್ನ ನಾವು ಹೇಳಲಿಕ್ಕೆ ಹೋಗಲ್ಲ. ನಾಗರಿಗೆ ಸಂಬಂಧಪಟ್ಟಂಥ ಒಂದು ಮೂಲ ಮಂತ್ರ ಉಂಟು, ಓಂ ನಮೋ ಭಗವತೆ ಕಾಮರೂಪಿಣೆ ಮಹಾಬಲಾಯ ನಾಗಾಧಿಪತಿ ಅನಂತಾಯ ನಮಃ ಅಂತಕ್ಕಂಥ ಮಂತ್ರ ಉಂಟು. ಇದು ನಾಗದೋಷಕ್ಕಾಗಿ, ನಾಗದೋಷ ಪರಿಹಾರಕ್ಕಾಗಿ ಬಳಸ್ತಕ್ಕಂಥ ಮಂತ್ರ. ಇದನ್ನು ಹೊರತುಪಡಿಸಿ ಒಂದಿಷ್ಟು ಗಾಯತ್ರಿ ಮಂತ್ರಗಳಿರುತ್ತೆ, ಅದನ್ನು ಕೂಡ ತಾವು ಅನುಕರಣೆಯನ್ನು ಮಾಡ್ಬೋದು. ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹೇ ತನ್ನೋ ಷಣ್ಮುಖ ಪ್ರಚೋದಯಾತು ಅಂತಕ್ಕಂಥ ಮಂತ್ರವನ್ನು ಹೇಳ್ಬೋದು. ಇನ್ನೊಂದು ಭುಜಂಗ ಭೂಷಾಯ ವಿದ್ಮಹೇ ಸರ್ಪರಾಜಾಯ ಧೀಮಹೇ ತನ್ನೋ ನಾಗರಾಜ ಪ್ರಚೋದಯಾತು, ಇಂತಹ ಮಂತ್ರಗಳನ್ನು ಹೇಳೋ ಮುಖೇನವಾಗಿ ನಾವು ಪೂಜೆಯನ್ನು ಮಾಡ್ಬೋದು. ಯಾವುದು ಆಗದೇ ಇದ್ದ ಪಕ್ಷದಲ್ಲಿ ಓಂ ನಮೋ ನಾಗರಾಜಾಯ ನಮಃ ಅಂತ ಹೇಳ್ಬಿಟ್ಟು ನಾವೇನು ಮಾಡಬೇಕು, ಆ ಕ್ಷೀರವನ್ನು ಹಾಕ್ತಕ್ಕಂಥದ್ದು. ನಂತರದಲ್ಲಿ ಮತ್ತೆ ಆ ಒಂದು ಕ್ಷೀರವನ್ನು ಹಾಕಿರ್ತೀರಿ, ಮತ್ತೆ ಅದನ್ನು ನೀರು ಹಾಕಿಬಿಟ್ಟು ಮತ್ತೆ ಅಭಿಷೇಕವನ್ನು ಮಾಡಿ ಅದನ್ನು ಸ್ವಚ್ಛಗೊಳಿಸಿ ನಂತರದಲ್ಲಿ ಹರಿದ್ರ ಅಂದರೆ ಅರಿಶಿಣವನ್ನು ಹಚ್ಚಿ ಕುಂಕುಮವನ್ನು ಹಚ್ಚಿ ಹರಿದ್ರ ಪುಷ್ಪಗಳನ್ನು ಇರಿಸಿ ಧೂಪವನ್ನು ಮಾಡಿ ನೈವೇದ್ಯವನ್ನು ಮಾಡಿ ನಂತರದಲ್ಲಿ ಮಂಗಳಾರತಿಯನ್ನು ಮಾಡ್ತಕ್ಕಂಥದ್ದು. ಮತ್ತು ಆ ಒಂದು ನಾಗದೇವರಿಗೆ ಎಂಟು ಪ್ರದಕ್ಷಿಣೆಗಳನ್ನು ಮಾಡಿ ಬರ್ತಕ್ಕಂಥದ್ದು. ಎಂಟು ಪ್ರದಕ್ಷಿಣೆಗಳನ್ನು ಮಾಡಿ ಬರ್ತಕ್ಕಂಥದ್ದು. ಇಷ್ಟನ್ನು ನೀವೇನು ಮಾಡಬೇಕು ಹೇಳಿದ್ರೆ, ಪ್ರತಿ ಮಂಗಳವಾರ ಅಥವಾ ಷಷ್ಠಿ ಅಥವಾ ಆಶ್ಲೇಷ ನಕ್ಷತ್ರ ಬಂದಾಗ ನಿಮ್ಮ ಕುಟುಂಬದ ಹೆಸರಿನಲ್ಲಿ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಇರುತ್ತೋ ತಮಗೆ ಅರ್ಥ ಆಗ್ತಾ ಇದೆ. ಏನು ಅಂತ ಕೇಳಿದ್ರೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಮಸ್ಯೆ ಅಂತ ಹೇಳಿದೆ. ಆರೋಗ್ಯ ದೃಷ್ಟಿಯಿಂದ ಹಿಡಿದು, ಕಲ್ಯಾಣ ದೃಷ್ಟಿಯಿಂದ ಹಿಡಿದು, ಸಂತಾನ ದೃಷ್ಟಿಯಿಂದ ಹಿಡಿದು, ಪ್ರತಿಯೊಂದು ದೃಷ್ಟಿಯಿಂದ ಹಿಡಿದು ಇದು ಸಂಬಂಧಪಟ್ಟ ಹಾಗೆ ತಾವು ಪೂಜೆಯನ್ನು ಮಾಡಿ ಮನಸ್ಸಂಕಲ್ಪವನ್ನು ಹೇಳಿಕೊಂಡು ಪೂಜೆ ಮಾಡಿ ಬರ್ತಕ್ಕಂಥದ್ದು. ಈ ರೀತಿ ಹೇಳಿದಾಗ ತಮ್ಮಲ್ಲಿ ಮತ್ತೊಂದು ಪ್ರಶ್ನೆ ಹುಟ್ಟುತ್ತೆ, ಇದನ್ನು ಎಷ್ಟು ದಿನ ಮಾಡಬೇಕು ಅಂತ, ಎಷ್ಟು ವಾರ ಮಾಡಬೇಕು ಸ್ವಾಮಿ, ಎಷ್ಟು ದಿನ ಮಾಡಬೇಕು ಅಂತ ಕೆಲವು ಜನ ಪ್ರಶ್ನೆ ಮಾಡ್ತಾರೆ. ನೋಡಿ, ನಾನು ಆಗಲೇ ಹೇಳಿದಾಗೆ ಒಬ್ಬ ವ್ಯಕ್ತಿ ಆರೋಗ್ಯಕರವಾಗಿರ್ಬೇಕಂದ್ರೆ ಪ್ರತಿನಿತ್ಯವೂ ಕೂಡ ವ್ಯಾಯಾಮವನ್ನು ಮಾಡಲೇಬೇಕು, ಅವನಿಗೆ ರೋಗ ನಿರೋಧಕ ಶಕ್ತಿ ಬರ್ತಕ್ಕಂಥ ಆಹಾರ ಸ್ವೀಕಾರ ಮಾಡಲೇಬೇಕು. ಅಂದಾಗ ನಿಮ್ಮ ಭವಿಷ್ಯ ಚೆನ್ನಾಗಿ ಚೆನ್ನಾಗಿರಬೇಕು, ನಿಮ್ಮ ಒಂದು ಆರೋಗ್ಯ ಚೆನ್ನಾಗಿರಬೇಕು, ನಿಮ್ಮ ಜೀವನ ಸುಗಮವಾಗಿರಬೇಕು, ಈ ರೀತಿಯಿಂದ ದೋಷಗಳಿಂದ ಶಾಪಗಳಿಂದ ವಿಮುಕ್ತರಾಗಬೇಕು ಅಂದರೆ ನಮ್ಮ ಜೀವನದ ಒಂದು ಭಾಗವಾಗಿ ಇದನ್ನು ತೆಗೆದುಕೊಳ್ಬೇಕು. ಏನಿದೆ ಹೇಳಿ, ಇಷ್ಟೊಂದು ದಿನಗಳಲ್ಲಿ ದಿನದ ಇಪ್ಪತ್ನಾಲ್ಕು ತಾಸಿನಲ್ಲಿ ಹತ್ತು ನಿಮಿಷಗಳ ಕಾಲ ಬರೀ ಒಂದೇ ಒಂದು ಮಂಗಳವಾರ, ಒಂದೇ ಒಂದು ಆಶ್ಲೇಷ ನಕ್ಷತ್ರ, ಒಂದೇ ಒಂದು ಷಷ್ಠಿ ಬಂದಾಗ ನಮ್ಮ ಸಲುವಾಗಿ, ದೇವರ ಸಲುವಾಗಲ್ಲ, ನಮ್ಮ ಸಲುವಾಗಿ, ನಮ್ಮ ಒಂದು ಜೀವನ ಸಲುವಾಗಿ ನಾವು ಭಗವಂತನಿಗೆ ಎತ್ತಿಟ್ಟಿಲ್ಲ ಅಂದರೆ ಹತ್ತು ನಿಮಿಷನೂ ಕೂಡ ನಮ್ಮ ಜೀವನ ನಿರರ್ಥಕ ಅಂತ ಹೇಳ್ಬೋದು, ಸಾರ್ಥಕತೆ ಇಲ್ಲ ನಮ್ಮ ಜೀವನಕ್ಕೆ. ಹಾಗಾಗಿ ಎಷ್ಟು ದಿನ ಎಷ್ಟು ವಾರ ಅಂತ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡಿ. ಪ್ರತಿ ನಿತ್ಯವೂ ಕೂಡ ಇದನ್ನು, ಅಂದರೆ ಪ್ರತಿ ವಾರಗಳು ಬಂದಾಗ, ನಕ್ಷತ್ರ ಬಂದಾಗ, ತಿಥಿಗಳು ಬಂದಾಗ ಮಾಡ್ತಾ ಹೋಗಿ. ಖಂಡಿತವಾಗಲೂ ಕೂಡ ನಿಮ್ಮ ಒಂದು ಶಾಪಕ್ಕೆ, ದೋಷಕ್ಕೆ ನೂರಕ್ಕೆ ನೂರಷ್ಟು ಪರಿಹಾರ ಸಿಗ್ತಕ್ಕಂಥದ್ದು. ಮತ್ತೊಂದು ವಿಚಾರ ನೆನೆಸ್ತಾ ಇದ್ದೀನಿ, ಏನು ಅಂತಂದರೆ ಈ ಮಾಡ್ತಕ್ಕಂಥ ಪೂಜೆ ಶ್ರದ್ಧೆಯಿಂದ ಕೂಡಿರಬೇಕು. ಯಾರು ಶ್ರದ್ಧೆಯಿಂದ, ದೃಢವಾದ ನಂಬಿಕೆಯಿಂದ ಆ ಒಂದು ನಾಗದೇವರನ್ನು ಆರಾಧನೆ ಮಾಡ್ತಾರೋ ಖಂಡಿತವಾಗಲೂ ಕೂಡ ಆ ನಾಗದೇವರು ಅವರ ಎಲ್ಲ ರೀತಿಯ ಶಾಪಗಳನ್ನು, ದೋಷಗಳನ್ನು ವಿಮೋಚನೆಯನ್ನು ಮಾಡ್ತಾನೆ. ಆ ನಾಗದೇವರು ಆ ಕುಟುಂಬವನ್ನು ರಕ್ಷಣೆ ಮಾಡ್ತಾನೆ. ಆ ಕುಟುಂಬ ಸದಾಕಾಲವಾಗಿ ಸುಖಕರವಾಗಿ ಜೀವನ ಮಾಡಲಿಕ್ಕೆ ಆಶೀರ್ವದಿಸ್ತಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ನಾಗಶಾಪದ ಪರಿಹಾರವನ್ನು ನಾವು ಇಲ್ಲಿಗೆ ಸಂಪೂರ್ಣ ಮಾಡ್ತಾ ಇದ್ದೀವಿ. ಆತ್ಮೀಯ ಬಂಧುಗಳಿಗೆ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ವರದಿ ಏನಂತಂದರೆ, ಇನ್ನೊಂದು ಎರಡು ದಿನಗಳಲ್ಲಿ ನಾವು ಒಂದು ಪುಣ್ಯಕರವಾದಂಥ ಕ್ಷೇತ್ರಗಳಿಗೆ ಭೇಟಿ ನೀಡ್ತಾ ಇದ್ದೇವೆ. ತುಂಬ ಪುರಾತನವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಒಳ್ಳೆಯ ಶಿಲ್ಪಕಲೆಗಳನ್ನು ಉಳ್ತಕ್ಕಂತಹ ದೇವಸ್ಥಾನಗಳಿಗೆ ನಾವು ಭೇಟಿಯನ್ನು ಕೊಡ್ತಾ ಇದ್ದೀವಿ. ಅಲ್ಲಿಯ ಒಂದು ವಿಶೇಷವಾಗಿರ್ತಕ್ಕಂತಹ ಭಗವಂತನ ದರ್ಶನವನ್ನು ತಮ್ಮೆಲ್ಲರಿಗೂ ಕೂಡ ಮಾಡಿಸ್ಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದೀವಿ. ಇನ್ನೊಂದೆರಡು ದಿನಗಳಲ್ಲಿ ಆ ಒಂದು ವಿಡಿಯೋಗಳು ತಮಗೆ ನಮ್ಮ ಚಾನಲಲ್ಲಿ ಪ್ರಸಾರವಾಗುತ್ತೆ. ತಾವೆಲ್ಲರೂ ಕೂಡ ಆ ಒಂದು ವಿಡಿಯೋಗಳನ್ನು ದಯಮಾಡಿ ನೋಡಬೇಕು. ಮತ್ತು ನಮ್ಮ ಧರ್ಮದ ಕೆಲವೊಂದಿಷ್ಟು ಜೀರ್ಣೋದ್ಧಾರ ಆಗದೇ ಇರತಕ್ಕಂತಹ ದೇವಸ್ಥಾನಗಳ ಬಗ್ಗೆ ತಾವೆಲ್ಲರೂ ತಿಳ್ಕೊಳ್ಬೇಕು. ಅದರಿಂದ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಏನು ಕೇಳಿದ್ರೆ ಅವುಗಳ ಜೀರ್ಣೋದ್ಧಾರಕ್ಕಾಗಿ ಮಾಡ್ಬೋದು ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಭಗವಂತ ಎಲ್ಲರಿಗೂ ಒಳ್ಳೆಯ ಆಯುಷ್ಯವನ್ನು, ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ, ಧರ್ಮ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಮನಸ್ಸನ್ನು ಸದಾಕಾಲವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸಂಪೂರ್ಣಗೊಳಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಾಯ ಬಂತು. ಒಳ್ಳೆಯದಾಗಲಿ.